ಮನೆ ಪೂಜಾರ್.
ಅದು ನಾನು ಬರುದಿಲ್ಲ.
ಏನುಂಟು ನಿಮಗೆ?
ನನಗೆ ಮಗಳುಂಟು.
ಅಲ್ಲ, ಮಗಲ್ ಬೇರೆ. ರೋಡು ತೂನಗನೇ ಬೇಜಾರಾಪುಂಡು ಪಾಪ ಮೆರೆಗಿಯದು ಬೇಜಾರು. ಏ ಸೂಪರ್ ಯಾನ್ ಅತ್ತಿ ಗುಪ್ಪೆ ಐತೆ ಬೋಡು ದೇವರನ ಜೊಲ್ಪ ಬೋಡು ಗೊತ್ತಿಜ್ಜಿ ಬೋಂದುಲ್ಲೆ. Bangalore ತುಳುನಾಡದ ಫ್ಲಾಗ್ ಬಾರಿ ಪೊರ್ಲುಡೆ ರಾತೊಂದುಂಡು.
ದೆತೊನ್ ದೆತೊನ್ ಎಂಕಾಯಿನಾತ್ ಕಾಸ್ ಬರ್ಪಿಲೆಕ ಮಲ್ಪುಲೆ.
ನಮಸ್ಕಾರ, welcome to Manish Shetty vlogs. ನಮಸ್ಕಾರ ಮಾತ್ರಲ್ಲಿ ಯಾನ್ ಇತ್ತೆ ಒಂಜಿ Bangalore ಬಿದಾಡೊಂದುಲ್ಲೆ. ಒಂಜಿ ಪತ್ತರೆಕ್ Bus ವಿಷಯದ ಬನ್ನಗ ಒಂಜಿ ಪ್ರೋಗ್ರಾಮ್ ಉಂಡು ಐತಾರದಾನಿ. ಈ ಅಂಚ ಎಲ್ಲ ಒಂಜಿ ಫ್ರೆಂಡ್ ಅಕ್ಲೆ ತಿಕ್ಕದು ಅಂಚ ಐತಾರ ಪ್ರೋಗ್ರಾಮ್ ಆದ್ ಬರ್ರೆ ಐಸಿರ ತುಳುನಾಡು ಐಸಿರದ ಅದನ್ನೊಂಜಿ ಕಾನ್ಸೆಪ್ಟ್ ಪ್ರೋಗ್ರಾಮ್ ಉಂಡು. ಅಂಚ ಪಿದಾಡ್ನಿ. ಬೊಕ್ಕ ನಮ್ಮೊಂಜಿ ಚಾನಲ್ ಸಬ್ಸ್ಕ್ರೈಬ್ ಮಲ್ತಿನ ಗಂಟೆ ಬೊಟ್ಟುದು ಸಬ್ಸ್ಕ್ರೈಬ್ ಮನ್ಪುಲೆ. ಗಂಗಾ ಮುಲ್ಲೇರು ತುಪೆ ಉಂತುಲೆ ತುಲೆ ಉಲ್ಲೇರು ದಾನೆ ಮನೆ ಪೂಜಾರ್
ಹ್ಞೂ ಅದು
ಅಂಚ ಇತ್ತೊಂಜಿ ಆಂಡ್ ಐನ ಆರು ಸಾರಿ ಆಂಡ್ ಪಂದ್ ಜಾಗ್ರತೆ ಜಾಗ್ರತೆ ಅಂದ್ ಜಾಗ್ರತೆ ಪೋಂಡಮ್ಮ ಪೋದಾರ್ಪಮ್ಮ.
ಹ್ಞೂ ಜಾಗ್ರತೆ.
ಓಕೆ. ಹಾಂ ಆಯ್ತು, ಓಕೆ ಸರಿ ಪೋದಕ್ಕ. Bangalore Bangalore ನೀವು ಬರ್ತೀರಾ?
Bangalore. ಇಲ್ಲ, ನಾನು ಬರುದಿಲ್ಲ.
ಏನು ಏನುಂಟು ನಿಮಗೆ?
ನನಗೆ ಮಗಳುಂಟು.
ಅಲ್ಲ, ಮಗಲ್ ಬೇರೆ ಬಿಡಿ.
ಬೀಡಿ ಇದನ್ನು ಇರಲಿ.
ಬೀಡಿ ಮೈನ್ ಬೋನಸ್ ಕೊಡ್ತೀಯಲ್ಲ ಅಜ್ಜಿ.
ನಾನು ಬರ್ಪೇರು ದೇರ್ ಬದುಕ ಇದ್ದದ.
ಬದುಕು ಟೆನ್ಷನ್ ಇಜ್ಜಿ ಆಯ್ತಾ? ನೆಕ್ಕಿತ ಕಮೆಂಟ್ ಬರ್ಬಂದಿಲ್ಲ ಟೆನ್ಷನ್ ಇಜ್ಜಿ, ಖುಷಿಯಿಂದ ಇರ್ಬೇಕು ಎಲ್ಲರೂ ಕೂಡ. ಬರ್ತೇವೆ ನಾವು
ಪೊಲೀಸ್ ಇಚ್ಚೆತ್ತ
Bangalore ಇಗೂ ಪಿದಾಡ ಐತೇನು ಮುಲ್ಪೊಲ್ಲ ಅಲ್ಪ ಬನ್ನಾಗ ಬಿ ಸಿ ರೋಡು ಇನ್ನು ಕಲ್ಲಡ್ಕದ ಆಚೆ ಧೂಳುಮಯ ಎಲ್ಲ. ಬಿ ಸಿ ರೋಡಲ್ಲಿ ಇದ್ದೇವೆ.
ಗೊತ್ತದ
ಅಂದೆ ಬಿ ಸಿ ರೋಡ್ ನಾನು ಬುಡ್ರೆ ಬೈದಿನಿ ಏನು ಲವರ್
ಹೋಗ್ರಪ್ಪ ಹೋಗಿ.
ಪೋಯನ್.
ಹೌಲ
ನಿತಿನ್ ಶೆಟ್ಟಿಗಾರ್ YouTube ದ ಫುಲ್ಲು ಎಡಿಟ್ ಮಲ್ಪುನಾರು, ನಮ್ಮ ಎಡಿಟರ್ ನಮ್ಮ ಒಟ್ಟುಗುಲೇರು ಆರೇನ ಬುಡ್ರೆ ಬೈದಿರುತ್ತೆ Bus ಪಾಪ
ಬೇಗ ವಿಡಿಯೋ ಮತ್ತೆ ಕಡಪುಡು. ಲೇಟ್ ಲೇಟ್ ಕಡಪುಡು.
ಇತ್ತೆ ಪತ್ತು ಗಂಟೆಗೆ ಏ ಪತ್ತು ಗಂಟೆಗೆ ಬಂತೇರು ಆರು ಮಲ್ಲಿ ಪೂಜೆರು ಪತ್ತು ಗಂಟೆಗೆ Bus ಉಂಟು ಬಂತೇರು ಕಾಬುಗ ಪತ್ತು ಏಪ್ಪಲ ನಂಬರೇ ಬಲ್ಲಿ ಪನ್ನಗ ಕೆಲವು ಟೈಮಿಂಗ್ಸ್ ಬರ್ಪುಜಿರ ಬಟ್ ಅಕ್ಲ ಬಂಗಡುಪ್ಪೇರು ಪಾಪ ಡ್ರೈವರ್ಸ್ ನಕ್ಲು.
ಎಡಿಟ್ ಮಾಡ್ಕೊಂಡು ಪೊಲೀಸ್ ಅವ್ರು.
ಅಂದ್ರೆ ಪತ್ತ ಪತ್ತರ ಗೊತ್ತಿಜ್ಜಿ. ನೋಡಿ ಇದು ಬಿ ಸಿ ರೋಡ್, ನಮ್ದು ಬಿ ಸಿ ರೋಡ್ ನೋಡಿ.
ನಮ್ದು ಹಬ್ಬ.
ನಮ್ದು ಭಾಗ್ಯಶ್ರೀ ಬಾಲಿಗ ರೋಗ ತಜ್ಞರು, ಸ್ತ್ರೀ ರೋಗ ತಜ್ಞರು.
ಏ ಹೌದಾ? ರೋಡ್.
ನಾವು ರೀಚ್ ಆಗಿದ್ದೇವೆ ನೋಡಿ ಇಲ್ಲಿ ನೋಡಿ.
ಓ
<laughs> ಅಜ್ಜ ಇದು ಮೊದಲು ಬಸ್ಸಲ್ಲಿ ಕೂತ್ ಕೂತ್ಕೊಳ್ಳುವ ಮೊದಲು ಸುಸು ಮಾಡಬೇಕು. ಬರ್ತೀರೋ? Bus Bus ಕಾತೊಂದುಲ್ಲ ಮೇರ್ಲ Bangalore ಬರೋಂಗಿಲ್ಲ ಎಂಕಲ್ ಒಟ್ಟು.
ಬರ್ಪಿಚ್ಚಿ
ಅರೆಗೆ ಆಸೆ ನನಗೆ ಮುಂತೆ ಬೈಕ್ ಬುಡ್ದು ಹೋದೆ Bangalore ಪೋಯಿಂದೆ. ಇಲ್ಲ ಬೀಚ್ ರೋಡ್. ಓ K S R T C ತೂಪ್ಲ ಕೆಜ್ಜಿ ಮಾರು ಪೂರ ಜನ ಫುಲ್ ಆತ ನೈಟ್
ಈಶ್ವರ ಎಲ್ಲ ಅದನ್ನು
ಅಂಚ.
ಹಾಗೆ ಹೋಯ್ತೊಂದುಂಡು.
ಅತ್ತೆ ಏನ್ ತೂಪೇನಿ ಯಾನ್ Comedy ಗ್ಯಾಂಗ್ಸ್ ಪೋಂದಿಪ್ಪುನಾಗ ನಮ್ಮ ಐಟ್ ಒಂಜಿ Bus ಉಂಡು ಸುಗಮ ಒಂದು ಐಟ್ ಮಂಜನ್ನೆ ಉಲ್ಲೇರು ಆರು ಸುಮಾರು ಸಮಯದ ಎಂಕ್ ತಿಕ್ಕುನು. ಆ ಅಜ್ಜನ ಬಾರಿ ಒಂಜಿ ಭಕ್ತೆ ಯಾರು. ಲಾಸ್ಟ್ ಟೈಮ್ ಯಾನಾರೆ ಕಾಲ್ ಮಲ್ಪುನಾಗ ಆರು ಹೆಂಗೆ ಮುಲ್ಪರ್ದು ಬೋರೈತೆ ಆರು Bangalore ಇತ್ತೆರ್ಗೆ ಅಪಗ ಇತ್ತೆ ಯಾನ್ ಎಕಡೆ ಕಾಲ್ ಮಲ್ತಾರೆ ಅಪಗ ಪಂಡೇರು ಒಂದು ಟಿಕೆಟ್ ಇದ್ದೆ ನೀನು ಬಾ ಮನೀಶ್ ಅಂತ. ಗೊತ್ತಿಜ್ಜಿ ಬೊಕ ಅವರ
ಸೀಟ್ ಫುಲ್
ಲೇ ಆತ ಸೀಟು ಫುಲ್ ಅನ್ನತ್ತು ಟಿಕೆಟ್ ಮಲ್ದಿರು ಅಂಡ ಲೇಟ್ ಆಪುಂಡು ಅದಂಗೆ ಗೊತ್ತಿಜ್ಜಿ. ಪತ್ತು ಗಂಟೆಗೆ ರೀಚ್ ಆರೆ ಬಂತೀರು ರೀಚ್ ಆತ ಗೊತ್ತಿಜ್ಜಿ. ನಾನು ಕೂಡ ಕಾಲ್ ಮಲ್ಪಡ ಆಪುಂಡು ಬೊಕ್ಕ ಅವತ್ತಂದೆ ಕರಡೆ ನಾನು ಆಂಡಂದಾಂಡ ಯಾರು ಮಂಜಣ್ಣ ಅಂತ ತೋರಿಸ್ತೇನೆ ಆಯ್ತಾ, ನಿಮಗೆ ಕೂಡ ತೋರಿಸ್ತೇನೆ. ಹೋಗುವ ಹೊರಡುತ್ತೇನೆ ಹೊರಡ್ತೇನೆ. ಒಬ್ಬ ತಲಕ ಮಲಕ ಕಾಪಿನೇ ದಮ್ಮುಗಾಟದ ಒಂಚೂರು ಜ್ವರ ಜ್ವರ ಎಂದಿದೆ, ಜ್ವರ ಲೈಟಾಗಿ.
ನಾಳೆ ಮಗಳಿಗೆ ಜ್ಞಾನ
ಸರಿ ಬಾಯ್ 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 ಬಾಯ್. ಇವರು ಹೊರಡ್ತಿದ್ದಾರೆ ನನ್ನನ್ನು ಬಿಟ್ಟು.
ಬರ್ರ.
ಇಳುವಂತೆ ಬಾಕರು ಇಳುವಂತೆ ಕೇಳಿದೆ.
Bus ಬತ್ತು ಕುಲ್ದ ನಾನು ಎಕಡೆ ಪಂಡೆ ಆಯ್ತು ಮಂಜನ್ನೆ ಉಳ್ಳೇರಂದು ಇಂಚ ನಮ್ಮ ಉಳ್ಳೇರ್ತಲೆ. ನಮ್ಮ ಡ್ರೈವರನ್ನು ನಿಲ್ಲಿದ್ದಾರೆ, ಕನಕ್ಪುರದವರು ನಮ್ಮ ಜೊತೆ ಇದ್ದಾರೆ. ಅದೇ ರೀತಿ ಇವಾಗ ಮಂಜಾನ ಬರ್ತಾರೆ, ಕೆಳಗಡೆ ಹೋಗಿದ್ದಾರೆ. ಇವಾಗ ನಾವು ಹೋಟೆಲ್ ಮುಲ್ಪೊಲ್ಲ ತುಲೆ ಸಮುದ್ರ ಹೋಟೆಲ್ ನಮ್ಮ ಕಲ್ಲಡ್ಕದಲ್ಪ ಕಲ್ಲಡ್ಕದಲ್ಪ ಒನಸುಗೊಂದು ಜಾತ್ರೆ ತುಲೆ.
ಸಮುದ್ರ ಹೋಟೆಲ್.
ಯಾನ್ ಎಕಡೆ ಪಂಡೆ ಅಜ್ಜನ ಬಾರಿ ಮಲ್ಲ ಭಕ್ತಿ ನಮ್ಮೊಟ್ಟು ಗುಲ್ಲೇರಂದು. ಅವು ಅರೊಂಜಿ ರಡ್ಡು ವರ್ಷದ ಬೊಕ್ಕ ಇಂಕ್ ತಿಕ್ಕುನು ತೋಜಾಯ್ ಬರ್ಪೇರಿತ್ತೆ. ಒಂಜಿ ಹೋಟೆಲ್ ಅಲ್ಪ ಜಪ್ಪುನ ಪೂರ ಚೆಕ್ ಮಲ್ಪೊಡಾಪುಂಡು ತುಲೆ ಇತ್ತೆ ತುಲೆ. ಒಂಜಿ ಹೋಟೆಲ್ ಅಲ್ಪ ಇತ್ತೆ ಒಂಜಿ ಜತ್ ಉಂತಾದ ಗಾಡಿ ಈ ಕಾಲ್ ಗಂಟೆ ಆಂಡ ಪಂಡ ಟೈರ್ ಗಾಲಿ ಉಂಡ ಚೆಕ್ ಮಲ್ಪೊಡು ಪೂರ ಚೆಕ್ ಮಲ್ತದು ಕನ್ನಡ ಬತ್ತಾರು ಕುಲ್ಲೋಡು ಪಾಪ ಮೊಟುಲೇರು. ಏನಾಯ್ತಣ್ಣ?
ಸೀಟ್ಗಳು ಸೀಟಿತ್ತು ಹಾಕೊಳ್ಳೋದು ಒಟ್ಟಿಗೆ ಎರಡು ಸೀಟ್ ಡಬಲ್ ಸೀಟ್ ಬೇಕಂತ ಅವ್ರ ಎದುರಿಗೆ.
ಹಾ ಹೌದಾ? ಅರೊಂಜಿ ಉಲೆ ಚಕ್ಕಿಗೆ ಪೋಯೆರ್ ದವನ್ನ ಪೂರ ನನ್ನ ವನಸು ಜತದ ಉಲೆ ಏರ್ಲ ಒರಿ ಒರಿದಿತ್ತೇರಡ ತೂವರೆಂದು ಪೋಯೆರ್ ಇತ್ತೆ ಬರ್ಪೇರು. ಉಲೆ ಬತ್ತೀರು ಉಲೆ ಬತ್ತೀರು ಅದೇ. ಮಂಜಣ್ಣ ಈ ಕಡೆ ನೋಡಿ. ಆ ನೋಡಿ ಇವರೇ ಮಂಜಣ್ಣ, ಕಾಣಿಸ್ತಿಲ್ವಾ?
ನೋಡಿ, ನಾನು ಎಕಾರ್ತಿಜಿ ಬರೊಂದಿತ್ತೆ ಮಂಜಂದೆ ಮಂಜಂದೆ ಅಂತೇಳಿ ಕೇಳಿ. ಆ ರಿಪೋರ್ಟ್ ಜಾಸ್ತಿ ಕುಡ್ಲಡೆ. ಈಗ ಒಂದು ಹತ್ತು ವರ್ಷ ದೊಕ್ಕ ಎರಡು ವರ್ಷ ನಂತರ ಇವರು ಸಿಕ್ಕಿದ್ರು. ಅದು ಊಟ ಎಲ್ಲ ಮಾಡ್ಕೊಂಡು ಬಂದ್ವಿ. ಆ, ಬೆಳಿಗ್ಗೆ ತನಕ ಅವ್ರ ಹತ್ರ ಮಾತಾಡ್ಲಿಕ್ಕಿದೆ. ಅದು ಬೆಳಿಗ್ಗೆ ತನಕ ಅಂದಿಲ್ಲ, ಒಂದು ಹತ್ತು ಒಂದರ ಗಂಟೆ ಬಿಟ್ಟ ಮಾತಾಡೋಣ.
ಹೇಳಿ. ಹಾ ಸರ್, ಬರ್ತೇನೆ ಬರ್ತೇನೆ, ಬೆಳಿಗ್ಗೆ ಒಂದು ಏಳುವರೆ.
ಅರ ಒಂಜಿ ಐಕ್ ಅಪ್ಪಗವರ ಲೈಫ್ ಸ್ಟೈಲ್ ಪೂರ ಪಂದಿತ್ತೇರು ಕುಡೋರ ಕೇನ್ ಕರಡ.
ಹೌದು.
ಎಸ್, ನಮ್ಮೈತೆ ಕಲ್ಲಡ್ಕ ಬಾಸ ಅದು ಪೋನುಲ್ಲ, ಕಲ್ಲಡ್ಕ ಬಾಸ ಅದು ಮಾನಿ ಆ, ಕಲ್ಲಡ್ಕ. ಹಾಂ, ಕರೆಕ್ಟ್. ನೆಲ್ಯಾಡಿ ರೂಟ್ ಪೋನುಲ್ಲ. ನೆಲ್ಯಾಡಿ ಬಾರಿ ರೋಡು ತೂನಗನೇ ಬೇಜಾರಾಪುಂಡು ಪಾಪ, ಮೆರೆಗಿಯದು ಬೇಜಾರು.
ಆಯ್ತಾ?
ಅವರು ಸಾಧಾರಣ ಕಲ್ಲಡ್ಕಡು ಶುರುವಾಯಿನ ಅಂಚಿನ ಇಂಚಿನ ರೋಡು ಅಲ್ಪ ಪ್ಲೇಸ್ ಮುಟ್ಟ ಉಂಡೊಂದು ಗೊತ್ತಿಜ್ಜಿ ಪಾಪ. ನಮ್ಮ ಇತ್ತೆ ನೆಟ್ಟಿತ್ತೆ ಸುರು ಬರ್ಪಿನಿ ಪಂಡ ಸುರು ಪಂಡ ಇಂಚ ಅಂಚ Bangalore ಪೋರೆ ಇತ್ತಿನ ಪೂರ ಮಾತ್ರ ಪೋಪಿನಿ ಪಾಪ. ಮೊಕುಲು ಏಪಲ ಪೋಪೆರತ ಇಂಚಾವು ಇಲ್ಲಿ. ಇತ್ತೆ ರೀಚ್ ಆಯ್ನ ಹತ್ರ Bangalore. ಹಾಯ್, ಇದೇ ಕಿದರ್ ಜಾಗ?
Hi hi. Nepal से.
ಏ ಸೂಪರ್. ಯಾನ್ ಅತ್ತಿಗುಪ್ಪೆ ಐತೆ ಬೋರ್ಡು ದೇವರನ ಜೊಲ್ಪ ಬೋರ್ಡು ಗೊತ್ತಿಜ್ಜಿ ಬೋನುಲ್ಲೆ. ಅತ್ತಿಗುಪ್ಪೆ ನೆಟ್ಟೆ ಮುಲ್ಪರ್ದು ಅವೇ ಮೆಟ್ರೋಡ್ ಬೋರ್ಡ್ ನನ್ನ ಪೋಂದುಲ್ಲ. ಅಲ್ಪ ಬಾರಿ ಅಮಾಸರ ಆಯ್ತು ವಿಷಯ ಪನ್ನಗ ಎಂಕ್ ಮೆಜೆಸ್ಟಿಕ್ ಜಪ್ಪರೆ ಪಂಡೇರು. ಐರ್ದುಂಬು ಮಾರ್ತನಹಳ್ಳಿ ಮಾರ್ತನಹಳ್ಳಿ ಜಪ್ಪರೆ ಇತ್ತೇನು. ಒಂಚೂರು ಮಿಸ್ ಆದ ಒಂಚೂರು ನಮ್ಮ ಪಜ್ಜುಬಾಯಿ ಮುಲ್ಪೊಲ್ಲೇರಿಗೆ ಮೆಜೆಸ್ಟಿಕ್, ಸಾರಿ ಮುಲ್ಪೊಲ್ಲೇರು ಅಲ್ಪ ಪನ್ನಗ ಮೆಜೆಸ್ಟಿಕ್ ಜತದು ವಿಜಯನಗರ ವಿಜಯನಗರ ಇತ್ತೆ ಪೋಡಿಯಾನ್ ಪೋಂದುಲ್ಲೆ. ಪ್ರಶಾಂತವಾದ ವಾತಾವರಣ. ಹಾಂ, ಎಂಕೊಂಜಿ ಬನ್ನಗ ಬಯ್ಯ ದಿಕ್ಕೇರು ಬರಿಡ ಪಾತೇರಿರು ಬಯ್ಯೆ. ನಮ್ಮ ನಮ್ಮ ಮುಲ್ಪಾದ ಮೆಜೆಸ್ಟಿಕ್ ಅದು ಸೀದಾ ಈಗ ಮೆಸ್ಟ್ರೋ ಮೆಟ್ರೋ ಮೆಟ್ರೋಗು ಪೋವೊಂದುಲ್ಲ. ಅಂಡ ಮೆಟ್ರೋದ ಫರ್ಫ್ ಒಂದು ಬಸ್ ಸ್ಟ್ಯಾಂಡ್ಗೆ ಒಂದು ಸೀದಾ ಮೆಟ್ರೋ. ಒಂಜಿ ಬಾರಿ ಪೊರ್ಲುದ ಚಾಪರಿ, ಒಂಜಿ ಫ್ರೆಶ್ ಅಪ್ ಆದ್ ಒಂಚೂರು ಚಾಪರಿಯೆ. ಮೆಟ್ರೋ ಪೋಡು ಅಲ್ಪರ್ದ ಹತ್ತಿಗುಪ್ಪೆ ಸೀದಾ ಪೋಂದುಲ್ಲ. ಹತ್ತಿಗುಪ್ಪೆ ಪ್ಲಾಟ್ಫಾರ್ಮ್ ನಂಬರ್ ಟೂಗು ಮೆಟ್ರೋ ನಾನುತ್ತೆ ಆಂಡು ಟಿಕೆಟ್ ಆನಿತ್ತೆ ಇದಾಡ್ ನೀನು ಒಂದು ನಮ್ಮ ರೈಲ್ವೆ ಸ್ಟೇಷನ್ ದಾಂಡ ಇದೊರ್ತು ಚಾಯ್ ಪೊರೋಟ ಚಾಯ್ ಪೂರ ಬೈದಿತ್ತೆ. ಮೂಲೊಂಜಿ ಏತ್ ಸೈಲೆಂಟ್ ಉಂಡು ತೂಲೆಗೆ ಮೆಟ್ರೋ ಸ್ಟೇಷನ್. ಬಾರಿ ಖುಷಿ ಆಪುಂಡು ಮಾರ್ರೆ. ಅಕಲ್ನಾತಿಗೆ ಪೋದು ಉಂತೊಂದೆರ್. ಮತ್ತೆ ಮುಲ್ಪ ವೀಡಿಯೋ ಮಲ್ಪರ ಮಲ್ಪೊಲಿಯ ಮಲ್ಪರ ಬಲ್ಲಿಯ ಗೊತ್ತಿಜ್ಜಿ. ಇತ್ತೆ ಸೆಕ್ಯೂರಿಟಿ ಗಾರ್ಡ್ ತೂಂಡ ಗ್ಯಾರಂಟಿ ಉಂತವಲೆ ನಾನು ಅಂಡದು ಮಲ್ತೊಂದುಲ್ಲೆ ಅಂಚಿ. ಇತ್ತೆ ಬರ್ಪುಂಡಿಗೆ ಚೆಲ್ಲಘಟ್ಟ ಕಡೆಗೆ ಹೋಗುವಂಥ ಮೆಟ್ರೋ ಈಗ ಬರ್ತದೆ ಪಂಡೇರು. ಹಿಂಗೆ ಅತ್ತಿಗುಪ್ಪೆ ಪೋರೆ ಎನ್ನ ವಿಜಯನಗರ ಅದು ಬೊಕ್ಕ ಅತ್ತಿಗುಪ್ಪೆ ಐದನೇ ಸ್ಟಾಪ್ ನೋಡುವ. ಒಂಜಿ ಬಾರಿ ಸೈಲೆಂಟ್ ಉಂಡು ಮುಲ್ಪ. ಕಾಂಡೆ ಹೊತ್ತವರೆಗೆ ಉಲ್ಲೊಲಿ ಮುಲ್ಪ ಏರೆಗ್ಲ ಮತ್ತೆ ಬನ್ನಿ. ಹಾಂ, ಬತ್ತನ್ ಮೆಟ್ರೋ ಬರ್ಪೇನು. ಅತ್ತಿಗುಪ್ಪೆ ಅತ್ತಿಗುಪ್ಪೆ ಪೋವೊಂದುಲ್ಲೆ.
ರೈಲು ಈಗ ಶ್ರೀ ಬಾಲಗಂಗಾಧರನಾಥ ಸ್ವಾಮೀಜಿ ನಿಲ್ದಾಣ ಹೊಸಹಳ್ಳಿಗೆ ತಲುಪಲಿದೆ.
ಎನ್ನ ಬರಿತಾರೆ ತೊಯ್ಪಾದೆ ಯಾರು ಬಾಯ ಅಂಕಲ್ ಒಂದುಲ್ಲೆ ತೊಯ್ಪಾದೆ ಎನ್ನ ಬಾಯಿನ್ ಬರಿತಾರೆ.
ಬಾಗಿಲುಗಳು ಎಡಕ್ಕೆ ತೆರೆಯಲಿವೆ. ರೈಲು ಅಂತರದ ಬಗ್ಗೆ ಗಮನವಿರಲಿ.
ಆಯಿತು.
Train will arrive in.
ಇತ್ತೆ ನಮ್ಮ ಅತ್ತಿಗುಪ್ಪೆ ನೇ ಮೆಟ್ರೋದ ಅತ್ತಿಗುಪ್ಪೆ ಅಲ್ಪ ಅದು ಬತ್ತದು ಕುಲೋಂದ ಅತ್ತೆ ಪಜ್ಜಿ ಅರೆಗೆ ವೆಯ್ಟಿಂಗ್ ಬೊಕ ಬತ್ತಂದೆ ದಾದ ಬರ್ನಾಗ. ಈ ಮೆಟ್ರೋದಲ್ಪ ಒಂಜಿ ಎಲ್ಯ ಕಾಯಿನ್ ಕೊರ್ಪೆ ಆ ಟಿಕೆಟ್ದ ಬಾರಿ ಬಂಗ ಮಾರ್ರೆ ಸಾವು. ಅವರ ಪಾಡ್ರೆ ಆಯ್ಜಿನ ಅವನೇ ಎನ್ನ ರಾಯಿನೇಜಿ ಮಾರ್ರೆ ಕರ್ಮದ. ಬೊಕ್ಕ ಕೂಡ ಸೆಕ್ಯೂರಿಟಿ ಗಾರ್ಡ್ ಪೋದು ಪಂಡೆ, ಸರ್ ಅದು ಆಗ್ತಿಲ್ಲ ಪಂಡೆ. ಅಪಗ ಆರ್ ಬತ್ತೆರ್ ಬತ್ತ ತುಯೆರ್ ಒಂಜಿ ಚೇಂಜ್ ಮಲ್ತ್ ಕೊರಿಯೆರ್ ಒಂಜಿ ಕಾಯಿನ್ ಅವೇ ಟಿಕೆಟ್ದ. ಬೊಕ್ಕ ಆಂಡ್ ಬೊಕ್ಕ ಅಲ್ಪ ಸೀದಾ ಬತ್ತ ಅಂಚ. ಇತ್ತೆ ಮಾತ್ರ ಅಲ್ಪರ್ದ ಇತ್ತೆ ಮಾತ್ರ ಕಾತು ಕುಲೊಂದೆ. ನನ್ನತೆ ಗೊತ್ತಿಜ್ಜಿ ಏತ್ ಹೊರ್ತು ಬರ್ಪೇರಂದು. ಬತ್ತಿ ಬೊಕ್ಕ ಪರ್ಸನ್ ತೊಯ್ಪ ಏರಿಂದು ನಮ್ಮ ಪುತ್ತೂರ್ದಾರಾರು. Bangalore ತುಳುನಾಡದ ಫ್ಲಾಗ್ ಬಾರಿ ಪೊರ್ಲುಡೆ ರಾತೊಂದುಂಡು. ಅದೇ ಬತ್ತಿರತ್ತೆ ನಮ್ಮ ಇನ್ನಿತ್ತ ಹೀರೋ ಬತ್ತಿರತ.
ಆ ಕಾರ್.
ಪ್ರತಿ ಕಜ್ಜೊಟ್ಲ ನಮಕ್ ಬೆರಿತಾಂಗ್ ಕೊರ್ಪಿನಂಚಿನ ಎಂಕಲ ಬಂಟ್ವಾಳದ ಪೆರ್ಮೆದ ಶಾಸಕರು ಮಾತೆರ್ನಲ ಮೋಕೆದ ರಾಜೇಶ್ ಅಣ್ಣೆ ಮೇರೆ ವೇದಿಕೆಗೆ ಬರೊಂದು ಬಿನ್ನಪ ಮಲ್ತೊಂದುಲ್ಲೆ. ಅಂಚನೆ ಒಂಜಿ ಲೇಸು ಮಲ್ಪೊಡಂಡ ಜವನೆರ್ ಮಾತ್ರ ಇತ್ತನೆ ಯಾವ್ಜಿ, ಐಟ್ ಹಿರಿಯರ್ನ ಮಾರ್ಗದರ್ಶನ ಅತಿ ಅವಶ್ಯಕವಾಯಿನಂಚಿನ. ಈ ಸಂದರ್ಭಡು ಎಂಕ್ಲೆಗ್ ಗೌರವ ಸಲಹೆಗಾರರಂದು ಮಮಲ್ಲ ಬೆರಿತಾಂಕೊರ್ನ ರಡ್ಡ್.
Bangalore ನೆತ್ತ ವತಿದ ನಡಪುನಂಚಿನ ಈ ಅಷ್ಟಮಿದ ಐಸಿರ ಪನ್ಪುನ ಕಾರ್ಯಕ್ರಮ ಎಲ್ಲ ಬಾರಿ ಮಲ್ಲ ಮಟ್ಟೊಡು ಪೊರ್ಲುಡು ಉಂದುವೇ ಜಾಗಡ್ ನಡಪೆರುಂಡು. ಕರಿನ ಬಾರಿ ಬತ್ತಿತ್ತೇನೆ ಈ ಸರ್ತಿ.
ಎಸ್, ಫೈನಲಿ ನಮ್ಮ ಪ್ರೋಗ್ರಾಮ್ ನಡೆ ಬೈದ. ನನ್ನ ಎಲ್ಲೆ ಬಾರಿ ಐರ್ದು ಬಾರಿ ಗರ್ದದ ಪ್ರೋಗ್ರಾಮ್ ಮುಲ್ಪ ನಡಪರೆಂಡು ಸ್ಟೇಜ್ ಮಾತ. ಐತಲ್ಲ ವೀಡಿಯೋ ಪಾಡುವೆ. ಬಾಯ್ ಮಾತೆರೆಗ್ಲ, ನೆಕ್ಸ್ಟ್ Vlog ತಿಕ್ಕಗ.